ಜನರ ಹೃದಯ ಗೆಲ್ಲಬೇಕು, ಮತ ಕದಿಯಬೇಡಿ. ಛಲವಾದಿ ನಾರಾಯಣಸ್ವಾಮಿ ಅವತಿ ಶಕ್ತಿ ಕೇಂದ್ರದ ವಿಶೇಷ ಸಭೆ. ಜನರ ಮತ ಪಡೆಯಲು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿ ಚುನಾವಣೆ ಇದ್ರೂ ಇಲ್ಲದಿದ್ರೂ ಸದಾ ಜನಸೇವೆ ಹಾಗೂ ದೇಶ ಸೇವೆಗೆ ಸಿದ್ಧರಾಗಿರಬೇಕು ಎಂದು ರಾಜ್ಯ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ತಾಲೂಕಿನ ಬಿದಲೂರಿನಲ್ಲಿ ನಡೆದ ಅವತಿ ಶಕ್ತಿ ಕೇಂದ್ರದ ಹೋಬಳಿ ಮಟ್ಟದ ಸಭೆಯಲ್ಲಿ ಮಾತನಾಡಿದ ಅವರು, ಮತ ಕದಿಯುವುದಲ್ಲ, ಜನರ ಹೃದಯ ಗೆಲ್ಲುವುದೇ ನಮ್ಮ ಗುರಿ ಎಂದರು. ಬಿಜೆಪಿ ಕೇವಲ ನಗರಗಳಿಗೆ ಸೀಮಿತವಲ್ಲ, ಗ್ರಾಮೀಣ ಹಾಗೂ ಬೆಟ್ಟಗುಡ್ಡ ಪ್ರದೇಶಗಳಲ್ಲಿಯೂ ಪಕ್ಷದ ಬೆಂಬಲ ಹೆಚ್ಚಿದೆ ಎಂದು ತಿಳಿಸಿದರು. ಪಕ್ಷದೊಳಗಿನ ತಪ್ಪುಗಳನ್ನು ತಿದ್ದಿಕೊಂಡು ನಿಷ್ಠಾವಂತ ಕಾರ್ಯಕರ್ತರನ್ನ ಗೌರವಿಸಬೇಕು ಎಂದರು. ದೇಶದ ಸುರಕ್ಷತೆ ಮತ್ತು ಅಭಿವೃದ್ಧಿ ಬಿಜೆಪಿಗೆ ಮುಖ್ಯ ಅಂಶಗಳಾಗಿವೆ ಎಂದು ಹೇಳಿದರು. ಸಭೆಯಲ್ಲಿ ಹಲವು ಮುಖಂಡರು ಬಿಜೆಪಿ ಸೇರ್ಪಡೆಯಾದರು ಹಾಗೂ ಅವತಿ ಶಕ್ತಿ ಕೇಂದ್ರದ ನೂತನ ಪದಾಧಿಕಾರಿಗಳ ಆಯ್ಕೆ ಕೂಡ ನಡೆಯಿತು. ಮಾಜಿ ಶಾಸಕ ಜಿ ಚಂದ್ರಣ್ಣ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಪ್ರಧಾನ ಕಾರ್ಯದರ್ಶಿಗಳಾಗಿ ಬರಬೇಕು. ಸಮಯದ ಅಭಾವ ಇರುವುದರಿಂದ ಬೇಗ. ಹಾಗೂ ಅಶೋಕ್ ಅಶೋಕ್ ವಿಶ್ವನಾಥಪುರ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರ್ತಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶಶಿಕುಮಾರ್ ಅನಿಘಟ್ಟ, ಶಶಿಕುಮಾರ್ ಅಶೋಕ್ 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 ಅವರು ಇದ್ದಾರೆ. ಅಶೋಕ್ ಕಾರ್ಯದರ್ಶಿ.
बोलो भारत माता की, भारतीय जनता पार्टी।
ಮಂಡಲದ ಅಧ್ಯಕ್ಷರಾದಂತ ಅಂಬರೀಶ್ ಗೌಡ್ರೆ, ಮಾಜಿ ಶಾಸಕರಾದಂತ ನಾಗರಾಜ್ ಅವರೇ, ಜಿಲ್ಲೆಯ ಉಪಾಧ್ಯಕ್ಷರಾದಂತ ಕೇಶವ್ ಅವರೇ.
ಎರಡು ನೂರ ತೊಂಬತ್ತ ನಾಲ್ಕು. ಈಗ ಎಷ್ಟು ಮಾಡಿದ್ದೀರಿ? ಇನ್ನೂರ ಅರವತ್ತೆಂಟು ಆಗಲೇ ಆಗ್ಬಿಟ್ಟಿದೆ. ಇನ್ನು ಅತಿ ಕಡಿಮೆ ಆಗ್ಬೇಕಾಗಿದೆ. ಬಿ ಎಲ್ ಎ ಟೂಗಳು ಸ್ನೇಹಿತರು ಅಂತ ನೋಡಬೇಡಿ, ನನ್ನ ಸಂಬಂಧದವರು ಅಂತ ನೋಡಬೇಡಿ, ನನ್ನ ಜಾತಿಯವರು ಅಂತ ನೋಡಬೇಡಿ, ಪಕ್ಷದ ನಿಷ್ಠಾವಂತರು ಅಂತ ಅಷ್ಟೇ ನೋಡಿ. ಯಾಕೆ ಗೊತ್ತಾ? It's a most important portion of the election arrangement. Election ಮಾಡ್ಬೇಕಂತಂದ್ರೆ ತಾನು ಬಹಳ ಗಟ್ಟಿಯಾಗಿರ್ಬೇಕು, ಪಕ್ಷದ ಬಗ್ಗೆ ಬದ್ಧತೆ ಇರಬೇಕು, ಆ ಪ್ರಾಂತ್ಯದ ಬಗ್ಗೆ ಅರಿವಿರಬೇಕು, ಪ್ರತಿಯೊಬ್ಬರ ಮುಖಚರ್ಯೆ ಆತನಿಗೆ ಗೊತ್ತಿರಬೇಕು. ಗ್ಯಾರಂಟಿ ಆಗಿದೆ. ಇದೇನು ನಗರ ಅಲ್ಲಲ್ಲ ಇರ್ತಾರೆ ಅಂತ. ಸೊ ಇದನ್ನು ತಾವು ಪ್ರೂವ್ ಮಾಡಿದ್ದೀರಿ. ಇನ್ನೂ ಅನೇಕ ಮುಖಂಡರುಗಳು ಬರಬೇಕಾಗಿತ್ತು. ಬರ್ತಾರೆ ಅನಿಸಿದ್ರೆ ಖಂಡಿತ ಚುನಾವಣೆ ಮಾಡಲ್ಲ. ಅದು ಯಾವುದೇ ಪಕ್ಷ ಆಗಿರ್ಬೋದು, ನಮ್ಮದೂ ಆಗಿದೆ. ಹಾಗೆ ಒಬ್ಬರ ಬಗ್ಗೆ ಮಾತಾಡುವಾಗ ನಮ್ಮ ತಪ್ಪುಗಳನ್ನು ಮುಚ್ಚಿಟ್ಕೊಂಡು ಮಾತಾಡಬಾರ್ದು, ಆತ್ಮವಂಚನೆ ಆಗತ್ತೆ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ನೇರ ನೇರ.